ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕಳೆದ ವಿಜಯದಶಮಿಗೆ ನೂರು ವರ್ಷ ಪೂರೈಸಿದೆ ಸಾಕಷ್ಟು ಕಲ್ಲು ಮೂಳಿನ ಹಾದಿ ನಿಷೇಧಗಳನ್ನ ನಿರ್ಬಂಧಗಳನ್ನ ಎಲ್ಲವನ್ನೂ ಮೆಟ್ಟಿ ನಿಂತು ಸಂಘ ನೂರು ವರ್ಷವನ್ನ ತನ್ನ ಸೇ ದೇಶದ ಸೇವೆ ಹಾಗೂ ಧರ್ಮದ ಸೇವೆಯಲ್ಲಿ ನೂರು ವರ್ಷವನ್ನ ಪೂರೈಸಿದೆ ಈ ನೂರು ವರ್ಷ ಪೂರೈಸಿದ ರಾಷ್ಟ್ರೀಯ ಸ್ವಯಂ ಸೇವಕದ ಸಂಘದ ಈ ಕಾರ್ಯಕ್ರಮದ ನಿಮಿತ್ತವಾಗಿ ನಾವು ವಿಜಯದಶಮಿಯಿಂದ ಬೃಹತ್ ಪಥಸಂಚಲನವನ್ನ ಆಯೋಜನೆಗೊಂಡಿದ್ವಿ ಲಿಂಗರಾಜ್ ಕಾಲೇಜ್ ಗ್ರೌಂಡ್ ನಿಂದ ಶುರುವಾಗಿ ವಿವಿಧ ಪ್ರಮುಖ ಮಾರ್ಗಗಳಲ್ಲಿ ನಗರದಲ್ಲಿ ಸಂಚರಿಸಿ ಮತ್ತೆ ಮೈದಾನಕ್ಕೆ ಬಂದು ಬಂದು ತಲುಪುವಂತ ಪ್ರತಿ ವರ್ಷಕ್ಕಿಂತ ಈ ವರ್ಷ ಮೂರು ಪಟ್ಟು ಸ್ವಯಂ ಸೇವಕರು ಆ ಒಂದು ಪಥಸಂಚಲನದಲ್ಲಿ ಭಾಗವಹಿಸಿದರು ಅದಾದ ನಂತರ ಮನೆ ಮನೆಯ ಸಂಪರ್ಕವನ್ನ ಮಾಡಿದೀವಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರಿಂದ ಪ್ರತಿಯೊಂದು ಮನೆ ಮನೆಯ ಸಂಪರ್ಕ ಕೂಡ ಆಗಿದೆ ಉದ್ದೇಶ ಇಷ್ಟೇ ರಾಷ್ಟ್ರೀಯ ಸ್ವಯಂ ಸೇವಕರ ಸಂಘ ಉದ್ದೇಶ ಏನು ದೇಶದ ಏಳಿಗೆಗಾಗಿ ದೇಶದ ಉನ್ನತಿಗಾಗಿ ಏನ್ ಕಾರ್ಯ ಮಾಡ್ತಾ ಇದೆ ಅನ್ನೋ ಒಂದು ವಿಷಯ ಪ್ರತಿಯೊಂದು ಮನೆಗೆ ತಲುಪಲಿ ಅನ್ನೋ ಉದ್ದೇಶದಿಂದ ಮನೆ ಮನೆ ಸಂಪರ್ಕ ಆಯ್ತು ಅದೇ ಒಂದು ದೃಷ್ಟಿಕೋನದಲ್ಲಿ ಇಟ್ಕೊಂಡು ಈ ಒಂದು ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮ ಇದು ವಿರಾಟ್ ಹಿಂದೂ ಸಮ್ಮೇಳನ ಅನ್ನುವ ಕಾರ್ಯಕ್ರಮ ನಗರದಲ್ಲಿ ಸುಮಾರು ಇಪ್ಪತ್ತೆರಡು ಕಡೆ ಈ ಕಾರ್ಯಕ್ರಮಗಳು ನಡೀತವೆ ಈಗಾಗಲೇ ಸುಮಾರು ನಗರಗಳಲ್ಲಿ ಕಾರ್ಯಕ್ರಮ ಮುಗಿದು ಹೋಗಿದೆ ಈಗ ಬರುವ ನಾಳೆ ಆರನೇ ತಾರೀಕು ಶ್ರೀನಗರ ಮಹಾಂತೇಶ್ ನಗರ ಹಾಗೂ ಶಿವಬಸನಗರ ಈ ಮೂರು ನಗರಗಳು ಕೂಡಿಕೊಂಡು ಸಾಯಿ ಮಂದಿರ ಯೋಜನೆಯಲ್ಲಿರುವಂತಹ ಆಟದ ಮೈದಾನದಲ್ಲಿ ಬೃಹತ್ ಹಿಂದೂ ಸಮ್ಮೇಳನವನ್ನ ಆಯೋಜಿಸಿದ್ದೇವೆ ಈ ಕಾರ್ಯಕ್ರಮದ ಮುಖ್ಯ ದಿಕ್ಸೂಚಿ ಭಾಷಣಕಾರರಾಗಿ ಶ್ರೀ ಚಕ್ರವರ್ತಿ ಸುಲಿಬೆಲಿಯವರು ಸಂಸ್ಥಾಪಕರು ಯುವ ಬ್ರಿಗೇಡ್ ಇವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ ಹಾಗೂ ಕಾರ್ಯಕ್ರಮದ ಸಾನ್ನಿಧ್ಯವನ್ನ ಶ್ರೀಮನ್ ನಿರಂಜನ ಪ್ರಣಾಮ ಸ್ವರೂಪಿ ಗುರುಸಿದ್ಧ ಮಹಾಸ್ವಾಮಿಗಳು ಕಾರಂಜಿ ಮಠ ಶಿವಬಸವನಗರ ಇವರು ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ ಆ ಕಾರಣ ದಯವಿಟ್ಟು ಎಲ್ಲಾ ಹಿಂದೂ ಬಾಂಧವರಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದ್ರೆ ಈ ಕಾರ್ಯಕ್ರಮವನ್ನ ತಮ್ಮ ಮನೆಯ ಕಾರ್ಯಕ್ರಮವೆಂದು ಭಾವಿಸಿ ನಾವೆಲ್ಲ ಹಿಂದೂ ನಾವೆಲ್ಲ ಬಂದು ನಾವೆಲ್ಲ ಒಂದು ಅನ್ನೋ ಒಂದು ಜಯಘೋಷದೊಂದಿಗೆ ಈ ಕಾರ್ಯಕ್ರಮ ಶ್ರೀನಗರ್ ಗಾರ್ಡನ್ ನಿಂದ ನಾಳೆ ಸರಿಯಾಗಿ ಐದು ಗಂಟೆಗೆ ಗಾರ್ಡನ್ ನಿಂದ ಶೋಭಾಯಾತ್ರೆ ಮುಖಾಂತರ ಈ ಕಾರ್ಯಕ್ರಮ ಶುರುವಾಗುತ್ತೆ ಸರಿಯಾಗಿ ಆರು ಗಂಟೆಗೆ ಆಟದ ಮೈದಾನ ಸಾಯಿ ಮಂದಿರ ಎದುರಿಸುವಂತಹ ಆಟದ ಮೈದಾನವನ್ನು ತಲುಪಿ ಅಲ್ಲಿಂದ ವೇದಿಕೆ ಕಾರ್ಯಕ್ರಮ ಶುರುವಾಗುತ್ತೆ ದಯವಿಟ್ಟು ಎಲ್ಲ ಹಿಂದೂ ಮಾಧವ್ ಇನ್ನೊಂದು ವಿನಂತಿ ಈ ನಮ್ಮ ಸಂಸ್ಕೃತಿ ಮತ್ತು ಪರಂಪರೆಯ ಒಂದು ಮೂಲ ಂತಹ ಈ ಸನಾತನ ಹಿಂದೂ ಧರ್ಮ ಹಾಗೂ ನಮ್ಮ ಪುಣ್ಯಭೂಮಿ ಭಾರತ ಇವೆರಡು ಒಂದು ಆತ್ಮ ಮತ್ತು ದೇಹಗಳಿದ್ದಂತೆ ಈ ಒಂದು ಭಾರತದ ದೇಶದ ಉನ್ನತಿಗಾಗಿ ಹಾಗೂ ರಾಷ್ಟ್ರದ ಉನ್ನತಿಯನ್ನ ಸಾಧಿಸುವ ಈ ಒಂದು ಉದ್ದೇಶದಿಂದ ನಾವೆಲ್ಲರೂ ಕೈ ಜೋಡಿಸೋಣ ನಾವೆಲ್ಲರೂ ಒಗ್ಗಟ್ಟಾಗಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋಣ ಅಂತ ವಿನಂತಿಸಿಕೊಳ್ಳುತ್ತಾ ತಮ್ಮೆಲ್ಲರಲ್ಲಿ ಇನ್ನುವಂತಿ ತಮ್ಮ ಮಾಧ್ಯಮದ ಮಿತ್ರದವರೆಗೂ ನಾನು ಕೇಳ್ಕೊಳ್ಳದೆ ನಾನೇ ಕಾಳೆಯ ಕಾರ್ಯಕ್ರಮ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಳ್ಬೇಕು ಯಶಸ್ ಕೊಡಬೇಕಂತ ವಿನಂತಿಸಿಕೊಳ್ತಿದ್ದೀನಿ ಪತ್ರಿಕಾ ಸಮ್ಮೇಳನದಲ್ಲಿ ಹಾಜರಿರುವಂತ ಎಲ್ಲ ನನ್ನ ಆತ್ಮೀಯ ಪತ್ರಿಕಾ ಮಾಧ್ಯಮದ ಹಾಗೂ ಟಿವಿ ಮಾಧ್ಯಮದ ಸಹೋದರ ಸಹೋದರಿಯರು ಇವತ್ತಿನ ದಿವಸ ನಾವು ಈ ಪತ್ರಿಕಾ ಪರಿಷತ್ತಿನಲ್ಲಿ ಆರು ಎರಡು ಹತ್ತೊಂಬತ್ ನೂರ ಇಪ್ಪತ್ತಾರು ಅಂದ್ರೆ ನಾಳೆ ಶುಕ್ರವಾರ ದಿವಸ ವಿರಾಟ ಹಿಂದೂ ಸಮ್ಮೇಳನವನ್ನ ಮಾಂತೇಶ್ ನಗರ ಶ್ರೀನಗರ ಹಾಗೂ ಶಿವಬಸವ ನಗರದ ಎಲ್ಲ ರಹವಾಶಿಗಳು ಕೂಡಿ ಈ ಸಮ್ಮೇಳನವನ್ನ ಹಮ್ಮಿಕೊಂಡಿದ್ದು ಈ ಸಮ್ಮೇಳನಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ನಾವು ಕೆಲವೊಂದು ಸ್ಪರ್ಧೆಗಳನ್ನ ಮಾಡಿದ್ದೀವಿ ಮಹಿಳೆಯರಿಗೆ ಮಕ್ಕಳಿಗೆ ಹಾಗೂ ಯುವಕರಿಗೆ ಒಂದು ಕೆಲವೊಂದು ಕಾರ್ಯಕ್ರಮಗಳನ್ನ ಅಹ್ ಸ್ಪರ್ಧೆಗಳನ್ನ ಮಾಡಿದ್ದೀವಿ ಅವನ್ನು ಎಲ್ಲ ನಾವು ಈ ನಮ್ಮ ಕಾರ್ಯಕ್ರಮದ ಪ್ರಕಾರ ಅವನ್ನ ಮಾಡಿದ್ದೀವಿ ನಾವು ಅವರೆಲ್ಲರಿಗೂ ಈ ಸ್ಪರ್ಧೆಯಲ್ಲಿ ಭಾಗವಹಿಸಂತ ಮತ್ತು ಜೈಸಾಲಿ ಆದಂತವ್ರಿಗೆ ಒಂದು ಅವರಿಗೆ ಬಹುಮಾನಗಳನ್ನು ಕೊಡುವಂತಹ ಒಂದು ಕಾರ್ಯಕ್ರಮವನ್ನು ಸಹಿತ ನಾವು ಮಾಡಿಕೊಂಡಿದೀವಿ ಅದೇ ಪ್ರಕಾರ ಅಹ್ ನಿನ್ನೆ ದಿವಸ ನಾಲ್ಕು ಎರಡು ಹತ್ತೊಂಬತ್ ನೂರ ನಾವು ಬೈಕ್ ರ್ಯಾಲಿಯನ್ನು ಮಾಡಿದ್ದೀವಿ ಅದರಲ್ಲಿ ನಾಲ್ಕುನೂರಂದ ಐದ್ನೂರವರೆಗೂ ಜನರು ಸೇರಿ ನಾವು ಒಳ್ಳೆಯ ರೀತಿಯ ಒಂದು ಬೈಕ್ ರ್ಯಾಲಿಯನ್ನು ಮಾಡಿದ್ದೀವಿ ಇದರಿಂದ ನಮ್ಮ ಈ ನಿಜವಾಗಲೂ ಈ ಸಮ್ಮೇಳನದ ಒಂದು ಜಾಗೃತಿ ಮೂಡಿಸುವ ಒಂದು ಒಂದು ಅದು ರ್ಯಾಲಿ ಆಗಿತ್ತು ಅಂತ ಹೇಳಕ್ಕೆ ನನಗೆ ಬಹಳ ಸಂತೋಷ ನಡೆಸ್ತಾ ಇದೆ ಅದೇ ಪ್ರಕಾರ ನಾಳಿನ ಕಾರ್ಯಕ್ರಮದಲ್ಲಿ ನಮಗೆಲ್ಲ ಗೊತ್ತು ಚಕ್ರವರ್ತಿ ಬೆಲೆಯವರು ಎಲ್ಲಾರು ಬರ್ತಾರೆ ಅಂತಂದ್ರೆ ಸರ್ಕಾರ ಯಾವ ರೀತಿ ಒಂದು ವರ್ತನೆ ಇರ್ತೈತಿ ಅನ್ನೋದ್ರ ಬಗ್ಗೆ ಇದರಲ್ಲಿಯೂ ಸಹಿತ ನಾವು ಆ ಕೆಲವೊಂದು ತೊಂದರೆಗಳು ಬಂದು ಬಂದ್ರು ಸಹಿತ ನಾವು ನ್ಯಾಯಾಲಯದಿಂದ ಹೋಗಿ ಅದನ್ನ ನಾವು ಸುಲಿ ಬೆಲೆಯವರು ಇಲ್ಲಿ ಬರ್ಬೇಕು ಭಾಷಣ ಮಾಡ್ಬೇಕು ಅನ್ನುವಂಥದ್ದನ್ನ ಕೋರ್ಟ್ನೂ ಸಹಿತ ನಮಗ ನಮಗ ಬೆಂಬಲ ಕೊಟ್ಟಿದ್ದು ನಾಳೆ ಚಕ್ರವರ್ತಿ ಸುಲಿ ಬೆಲೆಯವರು ಮುಖ್ಯ ವಕ್ತಾರರಾಗಿ ಬರ್ತಾ ಇದ್ದಾರೆ ಈ ನಮ್ಮ ಕಾರ್ಯಕ್ರಮದಲ್ಲಿ ದಿವ್ಯ ಸಾನಿಧ್ಯವನ್ನ ಪೂಜ್ಯ ಮಣಿಪ್ರಸ್ವ ಶ್ರೀ ಗುರುಸಿದ್ಧ ಮಹಾಸ್ವಾಮಿಗಳು ಕಾರ್ಯಮಠವರು ಆ ಸಾನ್ನಿಧ್ಯವನ್ನು ವಹಿಸ್ತಾರೆ ಹಾಗೂ ನಮ್ಮ ಗೌರವಾಧ್ಯಕ್ಷರಾದಂತ ಗೌರವಾನ್ವಿತ ಶ್ರೀ ಎಸ್ ಪಾಚಾಪುರೆ ನಿವೃತ್ತ ಹೈಕೋರ್ಟಿನ ನ್ಯಾಯ ನ್ಯಾಯಮೂರ್ತಿಗಳು ಅವರು ಇರ್ತಾರೆ ಅದೇ ಪ್ರಕಾರ ನಮ್ಮ ಡಾಕ್ಟರ್ ಕಾರ್ಯದರ್ಶಿ ಕಾರ್ಯದರ್ಶಿಯವರು ಸಹಿತ ಈ ಸಮ್ಮೇಳ ಈ ಇದರಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಈ ಸಮ್ಮೇಳನವನ್ನ ನಾವು ಎಲ್ಲ ಜನರಿಗೂ ಸಹಿತ ಇದ್ರ ಬಗ್ಗೆ ನಾವು ಅಹ್ ತಿಳಿಸಿದ್ದು ಸಾಕಷ್ಟು ಜನರು ಕೂಡಿ ಈ ಸಮ್ಮೇಳನವನ್ನ ಯಶಸ್ವಿ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಾನು ಬಹಳ ಸಂತೋಷದಿಂದ ಹೇಳ್ತಾ ಇದ್ದೇನೆ ಇಲ್ಲಿ ನಮ್ಮ ಹಿಂದೂ ಜನ ಬಹಳ ಹುಮ್ಮಸ್ಸಿನಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ಇದಕ್ಕೆ ತಾವು ಎಲ್ಲಾ ರೀತಿ ಇದನ್ನ ನಮಗೆ ಜನರು ಈ ಕಾರ್ಯಕ್ರಮಕ್ಕೆ ಹಾಜರಾಗುವಂತೆ ತಮ್ಮೆಲ್ಲರೂ ಸಹಿತ ಮೀಡಿಯಾ ಮೂಲಕ ಮತ್ತು ಈ ಟಿವಿ ಮಾಧ್ಯಮದ ಮೂಲಕ ನೀವು ಜನರಿಗೆ ತಿಳಿಸಿದ್ದಾದರೆ ನಮ್ಮ ಹಿಂದೂ ಧರ್ಮದ ಬಗ್ಗೆ ಒಂದು ಜಾಗೃತಿ ಮೂಡಿಸುವ ಒಂದು ಈ ಸಮ್ಮೇಳನಕ್ಕೆ ತಾವೂ ಸಹಿತ ನಮ್ಮ ತಮ್ಮ ಸಹಕಾರ ಕೊಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ